ನಮ್ಮ ದಾದಾ ಯಾರಿಗೆ ಮೋಸವನ್ನ ಮಾಡಿದ್ರು? ಆ ಯಾರಿಗೆ ಮೋಸವನ್ನ ಮಾಡಿದ್ರು ಅಂತ, ಯಾರಿಗೆ ಯಾವ ರೀತಿಯಾಗಿ ಅನ್ಯಾಯವನ್ನ ಮಾಡಿದ್ರು ಅಂತ ಯಾಕ್ರಿ ಇಷ್ಟೊಂದು ಅವ್ರಿಗೆ ಮೋಸ ಅನ್ಯಾಯ? ಅವರು ಬದುಕಿದ್ದಾಗ ಊರನ್ನೇ ಖಾಲಿಯನ್ನ ಮಾಡಿಸ್ಬಿಟ್ರು. ಈಗ ಅವರು ವೈಕುಂಠಕ್ಕೆ ಹೋದ ಅವರ ಪುಣ್ಯ ಭೂಮಿಯಾಗಿರುವಂತಹ ಆ ಪುಣ್ಯ ಸ್ಥಳದಿಂದಲೇನೆ ರಾತ್ರೋರಾತ್ರಿ ಸಮಾಧಿಯನ್ನೇ ಖಾಲಿಯನ್ನ ಮಾಡಿಸ್ಬಿಟ್ರಲ್ಲ. ಅವರು ಬದುಕಿದ್ದಾಗ ಅವರ ಬದುಕಿನಲ್ಲಿ ನೆಮ್ಮದಿಯನ್ನ ನೀಡಲಿಲ್ಲ. ಅವರು ಹೋದ ನಂತರ ಈಗ ಅವರ ಅಭಿಮಾನಿಗಳಿಗೆ ನೆಮ್ಮದಿಯನ್ನ ನೀಡ್ತಾ ಇಲ್ಲ. ಹತ್ತು ಕುಂಟೆ ಹತ್ತು ಕುಂಟೆ ಜಾಗಕ್ಕಾಗಿ ಅಭಿಮಾನಿಗಳು ಅದೆಷ್ಟೋ ಅದೆಷ್ಟೋ ವರ್ಷಗಳಿಂದ ಹೋರಾಟವನ್ನ ನಡೆಸ್ತಾನೆ ಬರ್ತಾನೆ ಇದ್ದಾರೆ. ಅವರ ಹೋರಾಟಕ್ಕೆ ತಣ್ಣೀರನ್ನ ಹಾಕ್ಬಿಟ್ರಲ್ಲ. ಹಾ, ಈ ನಮ್ಮ ಘನತೆತ್ತ ರಾಜಕಾರಣಿಗಳು ಚುನಾವಣೆಗೆ ಮುಂಚೆ ಏನು ಆಶ್ವಾಸನೆ ಕೊಟ್ಟಿದ್ದೋ ಕೊಟ್ಟಿದ್ದು, ಹೇಳಿಕೆಗಳನ್ನ ನೀಡಿದ್ದೋ ನೀಡಿದ್ದು, ಆ ಜಾಗದ ಎಲ್ಲ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೊಡ್ತೀವಿ, ನಿಮ್ಮೊಂದಿಗೆ ನಾವಿದ್ದೀವಿ, ಅಭಿಮಾನಿಗಳ ಜೊತೆಗೆ ನಾವಿದ್ದೀವಿ ಅಂತ ಏನು ಭಾಷಣಗಳನ್ನ ನುಡಿದಿದ್ದೇ ನುಡಿದಿದ್ದು, ಹೇಳಿದ್ದೇ ಹೇಳಿದ್ದು. ಈಗ ಪ್ರಶ್ನೆಯನ್ನ ಮಾಡಿದ್ರೆ ನ್ಯಾಯಾಲಯದ ತೀರ್ಪು, ನ್ಯಾಯಾಲಯದ ಆದೇಶ, ಅದಕ್ಕೆ ಗೌರವವನ್ನು ಕೊಡಬೇಕು ಅಂತ ಹೇಳ್ತಾರೆ. ಯಾಕೆ ನೀವು ರಾಜಕಾರಣಿಗಳು ಸಾವಿರಾರು ಸಾವಿರಾರು ಎಕರೆ ಜಮೀನನ್ನ ಕೊಳ್ಳೆ ಹೊಡೆದಿಲ್ವಾ? ಅದೆಷ್ಟು ಸಾವಿರಾರು ಎಕರೆ ಜಮೀನನ್ನೆಲ್ಲ ನಿಮ್ಮ ಸಂಬಂಧಿಕರ ಹೆಸರಿಗೆ ಮಾಡಿಲ್ಲ? ನಿಮ್ಮ ರಾಜಕೀಯಕ್ಕಾಗಿ, ನಿಮ್ಮ ರಾಜಕೀಯ ಉದ್ದೇಶಕ್ಕಾಗಿ ಎಷ್ಟು ಕೆರೆ ಕುಂಟೆಗಳನ್ನೆಲ್ಲ ಮುಚ್ಚಿಬಿಟ್ಟು ನಿಮ್ಮ ರಾಜಕೀಯ ಬೇಳೆಗಳನ್ನು ಬೇಯಿಸ್ಕೊಂಡಿದ್ದೀರಾ ಗೊತ್ತಿಲ್ವಾ ನಿಮ್ಗಳಿಗೆ? ಕೇವಲ ಹತ್ತು ಕುಂಟೆ ಜಾಗ, ಆ ಜಾಗದ ಬಗ ಸಮಸ್ಯೆನ ಬಗೆಹರಿಸೋದಕ್ಕಾಗ್ಲಿಲ್ವಾ ನಿಮ್ಗೆ? ಹತ್ತು ಕುಂಟೆ ಸಾವಿರಾರು ಎಕರೆ ಕೇಳಲಿಲ್ಲ ಅಭಿಮಾನಿಗಳು. ಆ ಸ್ಥಳದಲ್ಲಿ ಅಭಿಮಾನಿಗಳಿಗೆ ಬರೀ ಎರಡು ಕುಂಟೆ ಕೊಟ್ಬಿಟ್ಟಿದ್ರು ಆಗದು. ಏತಕ್ಕಾಗಿ ಸಮಸ್ಯೆನ ಬಗೆಹರಿಸಲಿಲ್ಲ? ಅದೇನ್ ದೊಡ್ಡ ಅಷ್ಟೊಂದು ಕಷ್ಟವಾಗ್ಬಿಟ್ಟಿತ್ತ? ಎಂತಹ ರಾಜಕಾರಣಿಗಳು, ಕನ್ನಡದ ಮೇರು ನಟ ಅವರು, ಅಂಥವರ ಆ ಜಾಗವನ್ನು ಉಳಿಸ್ಕೊಳ್ಳೋದಕ್ಕಾಗ್ಲಿಲ್ವಲ್ಲ. ಹೇ, ಇನ್ಯಾವ ರೀತಿಯಾದಂತಹ ಸರ್ಕಾರಗಳು, ಇನ್ಯಾವ ರೀತಿಯಾದಂತಹ ರಾಜಕಾರಣಿಗಳು. ಎಲ್ಲರಿಗೂ ಒಂದು ಭಾವನೆ ಇದ್ದ ಹಾಗೆ ಅಭಿಮಾನಿಗಳಿಗೂ ಒಂದು ಭಾವನೆ ಇದೆ. ಅಷ್ಟೊಂದು ಆ ರೀತಿಯಾದಂತಹ ನಟ ಅವರು. ಈ ರಾಜಕಾರಣಿಗಳು ಪ್ರತಿಯೊಂದರಲ್ಲೂ ನೋಡುವಂತಹದ್ದು ಜಾತಿನೇ. ರಾಜಕಾರಣಿಗಳಿಗೆ ಬೇಕಾಗಿರುವಂತಹದ್ದು ಜಾತಿಕ ರಾಜಕಾರಣ, ವೋಟ್ ಬ್ಯಾಂಕ್ ರಾಜಕಾರಣ. ನಾನು ಸತ್ಯವಾಗಿ ಒಂದು ಮಾತನ್ನು ಹೇಳ್ತೀನಿ, ಯಾರು ತಪ್ಪಾರು ತಿಳ್ಕೊಳ್ಳಿ, ಏನಾದ್ರು ತಿಳ್ಕೊಳ್ಳಿ. ನಮ್ಮ ದಾದಾರವರು ಯಾವುದಾದ್ರೂ ಒಂದು ಪ್ರಬಲವಾದಂತಹ ಜಾತಿಯಲ್ಲಿ ಹುಟ್ಟಿದಿದ್ರೆ ಖಂಡಿತವಾಗಿಯೂ ಈಗಲೂ ಹೇಳ್ತೀನಿ, ರಾಜಕಾರಣಿಗಳು ನಾ ಮುಂದು ತಾ ಮುಂದು ಅಂತ ಒಬ್ಬರ ನಂತರ ಒಬ್ಬರು ಓಡೋಡಿ ಬಂದು ಈ ಜಾಗದ ಸಮಸ್ಯೆಯನ್ನು ಬಗೆಹರಿಸಿ ಇಲ್ಲಿ ಒಂದು ಭವ್ಯವಾದಂತಹ ಒಂದು ಸಮಾಧಿಯನ್ನು, ಅಂತಂದ್ರೆ ಅವರಿಗೆ ಒಂದು ನೆನಪಿಗೆ ಆಗಿ ಒಂದು ಕಾಣಿಕೆಯನ್ನು ಕೊಟ್ಬಿಡ್ತಾ ಇದ್ರು. ರಾಜಕಾರಣಿಗಳು ನಾ ಮುಂದೆ ತಾ ಮುಂದೆ ಅಂತ ಓಡೋಡ್ ಬರ್ತಾ ಇದ್ರು. ಈಗ ಯಾರು ಬರೋದಿಲ್ಲ, ಕಾರಣ ವೋಟ್ ಬ್ಯಾಂಕ್ ಆಗೋದಿಲ್ಲ. ನಮ್ಮ ರಾಜಕಾರಣಿಗಳಿಗೆ ಬೇಕಾಗಿರುವಂತಹದ್ದು ವೋಟ್ ಬ್ಯಾಂಕ್, ವೋಟ್ ಬ್ಯಾಂಕ್ ರಾಜಕಾರಣ ಬೇಕು. ಈ ನಮ್ಮ ರಾಜಕಾರಣಿಗಳು, ಈ ನಮ್ಮ ವ್ಯವಸ್ಥೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣವನ್ನ ಇಟ್ಬಿಟ್ರಲ್ಲ. ಏನ್ರಿ ಮಾಡಿದ್ರು ಅವರು? ಒಬ್ರಿಗೆ ಕೆಟ್ಟದನ್ನು ಬಯಸ್ತಂತವ್ರಲ್ಲ, ಅಂಥವ್ರಿಗೆ ಕೆಟ್ಟದನ್ನ ಬಯಸ್ಬಿಟ್ರಲ್ಲ.
ಇನ್ ಯಾವ ರೀತಿಯಾದಂತಹ ಸರ್ಕಾರಗಳು, ಇನ್ ಯಾವ ರೀತಿಯಾದಂತಹದ್ದು, ಇನ್ನ ಘನತೆತ್ತ ಚಿತ್ರರಂಗ ಯಾರು ಒಂದಾಗ್ಲೇ ಇಲ್ಲ ನಮ್ಮ ದಾದಾ ಅವರಿಗಾಗಿ. ಯಾವ ಯಾವುದೋ ಬೇಡದಾಗಿರುವಂತಹ ಕಾಮೆಂಟ್ಸ್ ಬಂತು, ಅದಕ್ಕೆ ಬಂತು, ಇದಕ್ಕೆ ಬಂತು, ಅದಕ್ಕೆಲ್ಲ ಒಂದಾಗ್ತಾರೆ, ಅದಕ್ಕೆಲ್ಲ ಕೈ ಜೋಡಿಸ್ತಾರೆ. ಏತಕ್ಕಾಗಿ ಇಂಥದಕ್ಕೆಲ್ಲ ಒಂದಾಗೋದಿಲ್ಲ? ಅವ್ರ ಹೆಸರನ್ನ ಹೇಳ್ಕೊಂಡು ಬೆಳೆದವರು ಅದೆಷ್ಟೋ ಜನ, ಕೈ ತಿರುಗಿಸಿದ ಅದೆಷ್ಟೋ ಜನ, ಉದ್ಧಾರ ಆದವರು ಅದೆಷ್ಟೋ ಜನ, ನೆಲ ಕಚ್ಚಿದಾಗ ಅವ್ರ ಹೆಸರು ಹೇಳ್ಕೊಂಡು ಮೇಲಿದ್ದವ್ರು ಎಷ್ಟೋ ಜನ. ನಾನು ನೋಡಿದ ಹಾಗೆ, ಬೇರೆಯವರೇನೋ ಗೊತ್ತಿಲ್ಲ, ನಾನು ನೋಡಿದ ಹಾಗೆ ಒಂದು ಮಾತನ್ನ ಹೇಳ್ತೀನಿ, ಸತ್ಯವಾಗಿ ಹೇಳ್ತೀನಿ. ಸುದೀಪ್ ಅವರು ತುಂಬಾ ತುಂಬಾ ಓಡಾಡಿದ್ರು. ಅದನ್ನ ಬಿಟ್ರೆ ನಾನು ಕೆಲವೊಂದಷ್ಟು ಒಂದು ಬೆರಳೆಣಿಕೆ ಅಷ್ಟು ಅಷ್ಟೇನೆ, ಬೇರೆಯವರೆಲ್ಲ ಯಾರೂ ಬರಲೇ ಇಲ್ಲ. ಯಾಕೆ? ಅವರ ಅವ್ರ ಹೆಸರಿನಲ್ಲಿ ಡೈಲಾಗ್ಗಳನ್ನ ಹೊಡೆಯೋದಕ್ಕಾಗುತ್ತೆ, ಎದೆ ಮೇಲೆಲ್ಲ ಹಾಕ್ಸ್ಕೊಂಡು ತೋರಿಸ್ಕೊಳ್ಳೋದಕ್ಕಾಗುತ್ತೆ? ಯಾಕೆ ಬರ್ಲಿಲ್ಲ? ಏನಾದ್ರೂ ಪ್ರಶ್ನೆಯನ್ನ ಮಾಡಿದ್ರೆ, ಓ ನ್ಯಾಯಾಲಯ ತೀರ್ಪು, ಅರಣ್ಯದ ಜಾಗ ಅಂತೆ, ಅವ್ರ ಬಾಲಯ್ಯವ್ರ ಜಾಗ ಅಂತೆ, ಅವ್ರ ಜಾಗ ಅಂತೆ, ಇವ್ರ ಜಾಗ ಅಂತೆ, ಒಬ್ಬೊಬ್ರು ಒಂದೊಂದು ಕತೆಗಳು, ಒಬ್ರು ಸರಿಯಾಗಿ ಹೇಳಲ್ಲ, ಬರೀ ಇಂಥವೇ. ಇನ್ಯಾವತ್ತು ಇನ್ಯಾ ಇನ್ನೇತಕ್ಕಾಗಿ ಒಂದಾಗ್ಬೇಕು ಕನ್ನಡ ಇಂಡಸ್ಟ್ರಿ? ಈಗ ಅವ್ರು ಸಂತೋಷ್ ಬಾಲರಾಜ್ ಅವರು ತೀರ್ಕೊಂಡ್ರಲ್ಲ ಈಗ ಇತ್ತೀಚೆಗೆ, ಯಾರಾದ್ರೂ ಹೋಗಿದ್ರ? ಅದೆಷ್ಟು ಜನ ಹೋಗಿದ್ರಿ? ಯಾರೋ ಒಂದ್ ಇಬ್ರು ಮೂರು ಜನ ಬಂದಿದ್ರಪ್ಪ ಅಷ್ಟೇನೆ, ಮಿಕ್ಕವರೆಲ್ಲ ಎಲ್ಲೋದ್ರು? ಬೇರೆ ಸಮಯದಲ್ಲಿ ಅಂದ್ರೆ ದೊಡ್ಡ ನಟರಿಗೆ ದೊಡ್ಡದಾದಂತಹ ಗೌರವ, ಚಿಕ್ಕ ಪುಟ್ಟ ನಟರಾದ್ರೆ ಅವ್ರು ಹೆಂಗಾರು ಹೊಟ್ಟೋಗ್ಬಿಡ್ಲಿ. ಇದು ಚಿತ್ರರಂಗ, ಅಲ್ಲೊಂದು ಫಿಲಿಂ ಚೇಂಬರ್ ಅಂತ ಇದೆಯಂತೆ. ಎಷ್ಟ್ ಬೇಕಾಗಿತ್ರಿ? ಎಷ್ಟು ಕೋಟಿ ದುಡ್ಡು ಬೇಕಾಗಿತ್ತು? ಅಭಿಮಾನಿಗಳು ಕೊಡೋದಕ್ಕೆ ತಯಾರಾಗಿದ್ರು, ಜೀವನ ಪರ್ಯಂತ ಕೂತ್ಕೊಂಡು ತಿನ್ಬೋದಾಗಿತ್ತು ಅಷ್ಟು. ಇವತ್ತು ಯಾರೆಲ್ಲ ನಮ್ಮ ದಾದಾರವರಿಗೆ ಮೋಸವನ್ನ ಮಾಡಿದ್ದೀರಾ ಅವರೆಲ್ಲ ಏನ್ ಇಲ್ಲೇ ಇರ್ತೀರಾ? ನೀವು ಒಂದಲ್ಲ ಒಂದು ದಿನ ಹೋಗಂತಹದ್ದೇ, ನೀವು ಒಂದಲ್ಲ ಒಂದು ದಿನ ಹೋಗೇ ಹೋಗ್ತೀರಾ. ದಯಮಾಡಿ ರಾಜಕಾರಣಿಗಳು ನಿಮ್ಮ ಆ ರಾಜಕೀಯವನ್ನ ಬಿಟ್ಟು ಆ ಜಾಗದ ಸಮಸ್ಯೆಗೆ ಏನಾದ್ರು ಒಂದು ಪರಿಹಾರವನ್ನ ಹುಡ್ಕೊಡಿ. ಎಂತೆಂಥದ್ದು ಸಮಸ್ಯೆಗಳನ್ನ ಬಗೆಹರಿಸ್ತೀರಂತೆ, ಕೈಲಾಗದಂತಹ ಸಮಸ್ಯೆಗಳನ್ನೆಲ್ಲ, ಎಂತೆಂತಹ ದಾಖಲೆಗಳೆಲ್ಲ ಸೃಷ್ಟಿಯಾಗ್ಬಿಡ್ತವೆ, ಏನೇನೋ ಆಗ್ಬಿಡುತ್ತದೆ ರಾತ್ರೋರಾತ್ರಿ. ಇದೊಂದು ಹತ್ತು ಗುಂಟೆ ಜಾಗದ ಒಂದು ಸಮಸ್ಯೆನ ಬಗೆಹರಿಸ್ಕೊಡೋದಕ್ಕಾಗೋದಿಲ್ವಾ ರಾಜಕಾರಣಿಗಳು? ಹೇಳ್ಕೊಳ್ಳೋದಕ್ಕೊಂದು ಬೇಕಾಗಿರುತ್ತಲ್ವಾ? ಅದೇ ನಿಮ್ಮ ನಿಮ್ಮ ಜಾತಿಗಳದ್ದಾಗ್ಬಿಟ್ಟಿದ್ರೆ ಮಾಡ್ಕೊಂಡ್ಬಿಡ್ತಾ ಇದ್ರಿ ಅಲ್ವಾ? ಇಂತಹದಕ್ಕೆ ಹೋರಾಟಕ್ಕೆ ಬರೋದಿಲ್ಲ ಯಾರನ್ನು, ಇಂಥದ್ ಕೈ ಜೋಡಿಸೋದಿಲ್ಲ. ಏಕೆಳೆ ಇಲ್ಲಿ ನಮ್ಮ ಸಮಾಜನೇ ಹಾಗೆ, ಎಲ್ಲದಕ್ಕೂ ಜಾತಿ ಹುಡುಕ್ತಾರೆ ಅಷ್ಟೇನೆ. ನೀವು ರಾಜಕಾರಣಿಗಳು ಏನಾರು ಮಾಡ್ಕೊಳ್ರಿ, ಏನಾರು ಬಿಟ್ಕೊಳ್ರಿ. ಕೊನೆಯದಾಗಿ ನಾನು ಅವರ ಅಭಿಮಾನಿಯಾಗಿ, ನಾನು ಖಂಡಿತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಾನು ದಾದಾವರ ಅಭಿಮಾನಿ ಅಂತ. ನಾನು ಅವರಲ್ಲಿ ಇದುವರೆಗೂ ನಾನು ಚಿಕ್ಕ ಹುಡುಗನಿಂದ ನೋಡ್ಕೊಂಡ್ ಬಂದಾಗಿಂದ ಅವರ ಅವರಲ್ಲಿ ಒಂದು ಚೂರು ನಾನು ಏನಂತ ಹೇಳ್ತಾರೆ ಕಲ್ಮಶ ಅನ್ನೋದನ್ನು ಕಾಣ್ಲಿಲ್ಲ ನಾನು. ನನ್ನ ಜೀವನದಲ್ಲಿ ನಾನು ಭೇಟಿಯಾಗಿರುವಂತಹದ್ದು ಮೂರರಿಂದ ನಾಲ್ಕು ಬಾರಿ ಅಷ್ಟೇನೆ. ಇವತ್ತಿಗೇನು ಇವತ್ತಿಗೂ ನಾನು ಹೇಳ್ತಾ ಇದ್ದೀನಿ, ನನ್ನ ಹೃದಯದಲ್ಲಾಗಿರ್ಬೋದು, ಅಭಿಮಾನಿಗಳ ಹೃದಯದಲ್ಲಾಗಿರ್ಬೋದು, ಹೃದಯ ಸಾಮ್ರಾಟನಾಗಿ ಯಾರಾದ್ರೂ ಇದ್ರೆ ಅದು ದಾದಾರವರು ಮಾತ್ರ. ಆ ರೀತಿಯಾಗಿ ಇಟ್ಕೊಂಡಿದ್ದೀವಿ.
ಇಂದು ಮುಂದೂ ಸಹ, ಎಂದು ಎಂದೆಂದಿಗೂ ಸಹ ನಮ್ಮೆಲ್ಲರ ಹೃದಯದಲ್ಲಿ ಸಾಮ್ರಾಟನಾಗಿ ಮೆರೆಯುವಂತಹದ್ದು, ದಾದನಾಗಿ ಇರುವಂತಹದ್ದು ನಮ್ಮ ವಿಷ್ಣುವರ್ಧನ್ ರವರು ಮಾತ್ರ. ಅಂತಹ ಮೇರು ನಟನಿಗೆ, ಒಬ್ಬರಿಗೂ ಕೆಟ್ಟದನ್ನ ಬಯಸದಂತಹ ಮೇರು ನಟರಿಗೆ ಅನ್ಯಾಯವನ್ನ ಮಾಡ್ಬಿಟ್ರಲ್ಲ ಪಾ. ನನಗಂತೂ ಈ ನಮ್ಮ ವ್ಯವಸ್ಥೆಯನ್ನ ನೋಡಿ ಅಭಿಮಾನಿಗಳು ಮುಂದೆ ಅದು ಯಾವ್ಯಾವ ರೀತಿಯಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ, ಏನೇನು ಕಾನೂನಿನ ಕ್ರಮಗಳಿದಾವೆ ಅವನ್ನೆಲ್ಲ ನೋಡಿ ಇನ್ನೇನು ಮಾಡೋದಕ್ಕಾಗೋದಿಲ್ಲ. ನಮ್ಮವ್ರನ್ನ ಕೇಳಿದ್ರೆ ಇಷ್ಟೇ ಹೇಳುತ್ತಾ ಇರೋದು, ನ್ಯಾಯಾಲಯದ ತೀರ್ಪು, ಆದೇಶ ಪಾಲಿಸಬೇಕು, ಹಾಗೆ ಹೀಗೆ ಅಂತ. ಈ ನಮ್ಮ ರಾಜಕಾರಣಿಗಳನ್ನ ನೆಚ್ಕೊಂಡ್ರೆ ಮುಗೀತು. ಹ್ಮ್ ಏನೋ ನಾನು ಮಾತಾಡೋಕ್ಕಾಗ್ತಾ ಇಲ್ಲ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.